ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ S M SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಕೂಡಲ ಸಂಗಮದಲ್ಲಿ ಆಚರಿಸಿದರು.
ಆರಾಧ್ಯ ದೈವವಾದಂಥ ಶ್ರೀರಾಮನ ಪಾದಗಳಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಇವತ್ತಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಸರ್ವಪ್ರಥಮವಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ವೀರೇಶ್ ಕೋಟ್ರವರೇ ಹಾಗೂ ಸಂತೋಷ್ ಪಿ ಕಾಲೇಜಿನ ಪ್ರಾಚಾರ್ಯರಾದಂಥ ದೊಡ್ಡಮನಿ ಸಾಹೇಬ್ರವರೇ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಆತ್ಮೀಯ ಮಿತ್ರರ ಹಾಗೂ ನಿವೃತ್ತ ಸೈನಿಕರಾದಂಥ ಕೋಟ್ರವರೇ, ಅದೇ ರೀತಿ ವೇದಿಕೆ ಮೇಲೆ ಆದಿ ಮತ್ತು ಈ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದಂಥ ದೇಶಪಾಂಡ್ರವರೇ ಹಾಗೂ ಅವರ ಸಹಪಾಠಿಯಾದಂಥ ಶ್ರೀಮತಿ ಮೇಡಮರವರೇ, ಯಾವತ್ತು ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಮುದ್ದು ಮಕ್ಕಳೇ, ಈಗಾಗಲೇ ಈಗಾಗಲೇ ಎಪ್ಪತ್ತೊಂಬತ್ತನೇ ಸ್ವತಂತ್ರ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ನಮ್ಮ ಸೈನಿಕರಾದಂಥ ಎಸ್ ಕೆ ಕೋಟ್ರವರು ಅದ್ಭುತವಾಗಿ ಭಾಷಣ ಮಾಡಿದರು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಅರ್ಚಕರ ಕಾಲನಿ, ಕೂಡಲ ಸಂಗಮ. ಮುಖ್ಯ ಗುರುಗಳು ಕೆ ಆರ್ ದೇಶಪಾಂಡೆ, ಶಿಕ್ಷಕಿ Jayashree Adimani, S D M C ಅಧ್ಯಕ್ಷರು ವೀರೇಶ್ ಕುಮಾರ್ ಕೊಟ್ಟೂರ್, ಊರಿನ ಗಣ್ಯಮಾನ್ಯರು ಎಸ್ ಎ ಗುರಣ್ಣಂಜ ಮಠ್, ಕೊಡ್ಲಯ್ಯ ಕೊಟ್ಟೂರ್, ಹಾಲಯ್ಯ ಖಾತೆದಾರ್, ಆನಂದ್ ಹಿರೇಮಠ್, ಸಿದ್ದಯ್ಯ ಹಿರೇಮಠ್ ಮುಂತಾದವರು ಉಪಸ್ಥಿತರಿದ್ದರು.
ಅದೇ ತೆರನಾಗಿ ನಮ್ಮ ಪ್ರಾಚಾರ್ಯರಾದಂಥ ದೊಡ್ಡಮನಿಯವರು ದೇಶದ ಅಭಿವೃದ್ಧಿ ಸಲುವಾಗಿ ಭಾಳ ಒಂದು ಮಾರ್ಮಿಕವಾಗಿ ವಾಸ್ತವವಾಗಿ ಮಾತಾಡಿದರು. ಇಂಥ ಸಂದರ್ಭದಲ್ಲಿ ನಾನೇನು ಮಾತಾಡಬೇಕು, ಏನು ಮಾತಾಡಬೇಕು, ಏನು ಉಳಿಲಿಲ್ಲ. ಆದರೆ ನನ್ನ ವೈಯಕ್ತಿಕ ವಿಚಾರ ಏನಪ್ಪ ಅಂತಂದರೆ, ಈಗಾಗಲೇ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇವರು ಭಾಳ ಮಾಡಿ ನನ್ನ ಅನಿಸಿಕೆ ಪ್ರಕಾರ ಹತ್ತನೇದವ್ರು ಇರಬೇಕು, ಹತ್ತನೇದವ್ರು ಇರಬೇಕು. ಆದರೆ ನನ್ನ ಅನಿಸಿಕೆ ವಿಚಾರ ಏನಂತಂದರೆ, ದೇಶದ ವಿವೇಚನೆ ಅಭಿವೃದ್ಧಿ ಸಾಂದರ್ಭಿಕವಾಗಿ ನಾವು ಮಾಡೋದು ಆಗುತ್ತೆ. ಒಂದು ದೇಶ ಬೆಳಿಬೇಕು, ಅಭಿವೃದ್ಧಿ ಆಗ್ಬೇಕಾತಂದ್ರೆ ಗ್ರಾಮ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಬೇಕಾಗುತ್ತೆ, ಬೆಳಿಬೇಕಾಗುತ್ತೆ. ಇವತ್ತು ಸುಮಾರು ನಾವು ಪ್ರಾಥಮಿಕ ಶಾಲೆಗೆ ವಿಚಾರಣೆ ಕಟ್ಟಿ ಅದು ದೇಶಪಾಂಡೆ ಅವರು ಬಂದ ನಂತರ ಭಾಳ ಒಂದು ವಿಜೃಂಭಣೆಯಿಂದ ಅಭಿಮಾನದಿಂದ ಬೆಳೀತಾ ಇದೆ. ಆಗ ನನಗೆ ಖೇದ ಏನು ಅನ್ಸುತ್ತಪ್ಪ ಅಂತಂದರೆ, ಚಿಕ್ಕ ಮಕ್ಕಳ ಸಂಖ್ಯೆ ಯಾಕೆ ಹೆಚ್ಚಾಗಲ್ಲ? ಅದು ನನಗೆ ಖಂಡಿತ ಪ್ರಶ್ನೆ. ನಾವು ಬರ್ತೀವಿ, ಕೇಳ್ತೀವಿ. ಈ ಈ ಶಾಲೆಯಲ್ಲಿ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಕಲ್ತಾರೆ ಮಕ್ಕಳು ಆಯ್ತು, ನಮ್ಮ ಮಕ್ಕಳು ಕಲ್ತರು, ಅವ್ರು ಹೋಗ್ಬಿಟ್ರು, ಅದ್ರ ಮುಂದೆ ಏನಾಗ್ತದೆ ಅದು ವಿಚಾರ. ಹಿಂಗೆ ಬರ್ತಕ್ಕಂಥ ಮಕ್ಕಳಿಗೆ ಯಾಕೆ ಮಕ್ಕಳು ಅವ್ರ ಸೌಲಭ್ಯಗಳು ಕಮ್ಮಿ ಆಗ್ಯಾವ ಅಥವಾ ಶಿಕ್ಷಕರು ಸರಿಯಾದ ಶಿಕ್ಷಣ ಕೊಡ್ತಾರ ಇಲ್ಲ? ಇದು ಇವತ್ತಿನ ಪರಿಸ್ಥಿತಿ ಪರಿಸ್ಥಿತಿ. ಈಗ ನಾವು ಪ್ರಾಥಮಿಕ ಶಾಲೆಯನ್ನು ಅಭಿವೃದ್ಧಿ ಮಾಡಿದರೆ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತೆ. ಮಕ್ಕಳ ಸಂಖ್ಯೆಯಲ್ಲಿ ಶಿಕ್ಷಣ ಹೆಚ್ಚಾದ್ರೆ ನಾವು.
ಅಭಿವೃದ್ಧಿ ಆಗ್ತದೆ, ತಂದೆ ತಾಯಿ ಕಾಪಾಡ್ತಾರೆ. ಅದಕ್ಕೆ ಆ ನಿಟ್ಟಿನೊಳಗೆ ಹಿರಿಯರು ಹೆಚ್ಚಿನ ಒಂದು ಆಸಕ್ತಿ ಇರುತ್ತೆ. ಆಮೇಲೆ ವೀರೇಶ್ ಕೊಟ್ಟರವರು ಕೆಲವೊಂದು ವಿಷಯಗಳನ್ನು ನನ್ನ ಗಮನಕ್ಕೆ ತಂದರು. ಇಲ್ಲ, ಶಾಲೆ ಸೌಕರ್ಯ ಗ್ರೌಂಡ್ ಸರಿ ಇಲ್ಲ, ಮತ್ತು ನೀವು ಕರೀರಿ, ಮೀಟಿಂಗ್ ಕರೀರಿ, ಸಲಹೆ ಸೂಚನೆ ಕೇಳಿ, ಅದಕ್ಕೆ ಪರಿಹಾರ ಕಂಡುಹಿಡಿತೀರಿ. ಮತ್ತು ನಿಮ್ದ್ರೊಳಗೆ ಈಗ ಸರ್ಕಾರದವರು ಎಸ್ ಡಿ ಎಂ ಸಿ ರಚನೆ ಮಾಡುವ ಉದ್ದೇಶ ಏನು? ಶಿಕ್ಷಕರು ಸರಿಯಾಗಿ ಶಾಲೆ ಕಲಿಸ್ತಾರ ಇಲ್ಲ, ಮಕ್ಕಳು ಬರ್ತಾರ ಇಲ್ಲ ಅನ್ನೋದ್ರ ಬಗ್ಗೆ ಇದೊಂದು ಮಾಡ್ಯಾರ. ಅದನ್ನು ಸದುಪಯೋಗ ಪಡೆದುಕೊಂಡು ನಾವು ಹೆಚ್ಚಿನ ಒಂದು ಆಸಕ್ತಿ ತಗೊಂಡು ಸಲಹೆ ಸೂಚನೆ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ನನಗೆ ಅದೇ ತೆರನಾಗಿ ಎಸ್ ಡಿ ಎಂ ಸಿ ಪ್ರಾಚಾರ್ಯರು ನಮ್ಮಲ್ಲಿ ಇಲ್ಲಿ ಕಾಲೇಜಾಗಿ ಅದು ಎಂಟತ್ತು ವರ್ಷ ಪ್ರಪ್ರಥಮವಾಗಿ ಈ ಕಾಲೇಜನ್ನು ಪ್ರಾರಂಭ ಮಾಡೋಕೆ ನಾವು ವಾಸತಕ್ಕಂಥ ಗುಡಾವನನ್ನು ಅವ್ರು ದುಡ್ಡು ಕೊಟ್ಟಿದ್ರು. ಉದ್ದೇಶ ಏನು ಕಾಲೇಜ್ ಬೆಳೀಲಿಕ್ಕೆ ಅದನ್ನು ನೋಡಕತ್ತೀವಿ. ಹುಡುಕಕ್ಕೆ ಬಂದಿಲ್ಲ. ಇದರ ಅರ್ಥ ಏನು? ನಾವು ಮಾಡ್ತಕ್ಕಂಥ ಕೆಲಸ ಕರೆಕ್ಟ್ ಐತೋ ಇಲ್ಲ, ಅಥವಾ ನಾವು ಕಲಿಸ್ತಕ್ಕಂಥ ಬೋಧನೆ ಸರಿ ಐತೋ ಇಲ್ಲ, ಮಕ್ ಮಕ್ಕಳ ಸಂಖ್ಯೆ ಯಾಕೆ ಕಡಿಮೆ ಆಗೈತೆ? ಅದಕ್ಕೆ ದಯವಿಟ್ಟು ಆ ನಿಟ್ಟಿನೊಳಗೆ ಪ್ರಗತಿ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ. ಈಗ ನಿಮ್ಗೆ ಗೊತ್ತಿರಬೇಕು, ಗ್ರಾಮ ಮಟ್ಟದೊಳಗೆ ಈಗ ಸರ್ಕಾರ ದವಾಖಾನೆ, ಸರ್ಕಾರ ದವಾಖಾನೆ ಯಾಕೆ ಆತು, ಎದಕ್ಕಾತು ಅದನ್ನು ತಿಳ್ಕೊಬೇಕು. ಈ ಮೊದಲ ಸದಸ್ಯರು ಎಸ್ ಡಿ ಎಂ ಸಿ ಇದ್ದಿಲ್ಲ, ಸರ್ಕಾರಿ ದವಾಖಾನೆ ಡಾಕ್ಟರ್ ಇದ್ದಿತ್ತು, ಹಂಗೆ ನಡೆಸ್ತಿದ್ರು. ಈಗ ಅದು ಅಭಿವೃದ್ಧಿ ಆಗಲಿ, ಕುಂದು ಕೊರತೆಗಳಾಗಲಿ ನಿವಾರಣೆ ಮಾಡ್ಬೇಕಂತ ತಿಳ್ಕೊಂಡು ಅದಕ್ಕೂ ಒಂದು ಸಂಸ್ಥೆ ಮಾಡಿದ್ರು. ಅದಕ್ಕೆ ಅದು ಅಲ್ಲಿರ್ತಕ್ಕಂಥ ಸದಸ್ಯರು ಡಾಕ್ಟರ್ ಅದಾರೋ ಇಲ್ಲೋ, ಅವ್ರು ವೈದ್ಯಾಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾರೋ ಇಲ್ಲ, ರೋಗಿಗಳಿಗೆ ಅನುಕೂಲ ಐತೆ ಇಲ್ಲೋ ಅಂತ ತಿಳ್ಕೊಂಡು ಹೇಳಿ ಸಂಬಂಧಪಟ್ಟ ಸದಸ್ಯರು ಗಮನ ಹರಿಸ್ಬೇಕು. ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ. ನಾನು ಮೊನ್ನೆ ಈಗ ಒಂದು ವಾರದಿಂದ ಇಲ್ಲಿ ಒಬ್ಬರು ಮಹಿಳೆ ಶುಗರ್ ಕಮ್ಮಾಗಿ ಪ್ರಾಣಕ್ಕೆ ತುತ್ತು ಬಂದಿತ್ತು. ಅಂಥ ಪರಿಸ್ಥಿತಿಯೊಳಗೆ ಅವ್ರನ್ನ ಯಾವುದೇ ಒಂದು ದೃಷ್ಟಿಯಿಂದ ಕಾಪಾಡ್ಬೇಕಾಗ್ತದೆ. ಶುಗರ್ ಕಂಟ್ರೋಲ್ ಆಯ್ತು, ಶುಗರ್ ಕಂಟ್ರೋಲ್ ಆಯ್ತು. ಆದ್ರೆ ಮುಂದೇನಾತಪ್ಪ ಅಂತಂದ್ರೆ ಹೆಚ್ಚಿನ ಒಂದು.